ಫುಲ್ ಫುಲ್ ಆಫ್ ಮಾಡು, ಆಫ್ ಹಾಕ್ಬೇಕು ಈಗ.
ಮಾಡ್ ಮಾಡು.
ಆ ಬೆಳಗು ಬೆಳಗ್ಗೆ ಇಡೀ ಕುದೂರು ಬೆಳಗ್ಬೇಕು, ಬೆಳಗು.
ಆ
ಏ ಏನ್ ಬೆಳಗ್ತಾಳೆ ಮಗ? ಯಪ್ಪ, ಲೈಟ್ ಆನ್ ಮಾಡ. ಹೆಣ್ಣು ಮನೆ ಬೆಳಗ ದೀಪ ಆಗಿದ್ದಿದ್ರೆ ಈ ಲೈಟ್ ಯಾಕೆ ಹಾಕ್ಬೇಕಾಗಿತ್ತು? ನಿನ್ನೆ ತೆಗೆದ್ ನ್ಯಾತ್ ಹಾಕ್ಬೋದಾಗಿತ್ತಲ್ಲ.
ನಾನು ಹೇಳಿದ್ದು ನಮ್ಮನೆ ಬೆಳಗ್ತೀನಿ ಅಂತ, ಬೀದಿ ದೀಪ ಎಲ್ಲ ಬೆಳಗ್ತೀನಿ ಅಂತ ಹೇಳಿಲ್ಲ ಕಣಕ್ಕ ನಾನು.
ಆ ಹೆಣ್ಣು ಮನೆ ಬೆಳಗ ದೀಪ ಅಂದ್ರೆ ದೀಪಕ್ ಬತ್ತಿನೇ ಗಂಡು ಮಕ್ಳು ಕಣವ. ಆ ಆ ಬತ್ತಿನೇ ಇಲ್ದೆ ಅದೇನ್ ಬೆಳಗ್ತಿರೋ?
ನೀ ಬೆಳಗದಿರ್ಲಿ, ಲೈಟ್ ಆಫ್ ಮಾಡ್ದವ್ರು ಅವ್ರನ್ನ ಫೋನ್ ನಂಬರ್ ಕೊಡಿ ಒಂಚೂರು, ನಿಮ್ ನಂಬರ್ ಒಂಚೂರು ಕೊಡಿ ಹೋಗ್ತಾರೆ.
ಅವನೇ ಒಬ್ಬ ಗಂಡು ಮಗುನೇ. ಯಾಕೆ? ಏಯ್, ಅವನ್ ನಂಬರ್ ತಗೋಬೇಡ, ಅವನ್ ಹೆಂಡತಿ ಬೈತಾಳೆ.
ಹಾ
ಹಿಂಗೆ ಇರ್ಲಿ, ಬಂದಿರೋಂಥ ಎಲ್ಲ ಗಂಡ ಹೆಂಡತಿಯವ್ರಿಗೆಲ್ಲ ಒಂದು ಮನೋರಂಜನೆ ಸಿಗ್ಲಿ ಅಂತ ಮಾತಾಡಿದ್ವಿ. ಇದೊಂದು ಖುಷಿ ವಿಚಾರಕ್ಕೆ ಅಷ್ಟೇ ಮಾತಾಡಿದ್ದು. ಇದ್ರಲ್ಲಿ ಗಂಡೆಚ್ಚು ಹೆಣ್ಣೆಚ್ಚು ಅನ್ನೋ ಏನು ಭೇದ ಭಾವ ಇಲ್ಲ, ಇಬ್ರು ಸರಿ ಸಮಾನರೇ ನಮ್ಮ ಈ ಪ್ರಪಂಚದಲ್ಲಿ. ಯಾಕೆಂದ್ರೆ ಇವತ್ತು ವಿದ್ಯಾಸಂಸ್ಥೆಗೆ ಬಂದಿದ್ದೀರಾ, ಮಕ್ಕಳಿಗೆ ವಿದ್ಯೆನ ಕೊಡಿಸಿ. ಯಾ ಕಾಲೇಜ್ ಇದೆ ಅಂತ ಗೊತ್ತಾಯ್ತು, ಕಾಲೇಜಲ್ಲಿ ಇರುವಂತ ಹೆಣ್ಮಕ್ಳಿಗೆ ನಾನು ಹೇಳೋದು ಒಂದೇ ಮಾತು, ಇಪ್ಪತ್ತು ವರ್ಷ ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನ ಪ್ರೀತಿಯಿಂದ ಸಾಕಿರ್ತಾರೆ, ಇಪ್ಪತ್ತು ಸಾವಿರ ರೂಪಾಯಿ ಮೊಬೈಲಲ್ಲಿ ಹಾಳಾಗ್ಬೇಡಿ ಅಂತ ಹೇಳ್ತೀನಿ ನಿಮ್ಗೆ. ದಯವಿಟ್ಟು ಪ್ರೀ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ಆಕ್ಚುಲಿ ಸೀರಿಯಸ್ ಆಗಿ ಹೇಳೋದು. ಹಾಗೇನೆ ಗಂಡು ಮಕ್ಳಿಗೆ ನಾನು ಹೇಳೋ ವಿಚಾರ ಏನಪ್ಪಾ ಅಂತಂದ್ರೆ, ಪ್ರೀತಿ ಪ್ರೇಮ ಪ್ರಣಯ ಅನ್ನೋದೆಲ್ಲ ಇದ್ದೇ ಇರುತ್ತೆ. ಎಜುಕೇಶನ್ ಅನ್ನೋ ಟೈಮಲ್ಲಿ ಚೆನ್ನಾಗಿ ಓದ್ಕೊಳ್ಳಿ. ಯಾಕೆ ಅಂತಂದ್ರೆ ಎಜುಕೇಶನ್ ಮುಗಿದ್ಮೇಲೆ ನೀವು ಕೆಲ್ಸಕ್ಕೆ ಹೋಗಿ ಇಡೀ ಫ್ಯಾಮಿಲಿನ ಸಾಕ್ಬೇಕಾಗಿರೋದು ನೀವು ಗಂಡು ಮಕ್ಳು. ಚೆನ್ನಾಗಿ ಓದಿ, ಓದೋ ಟೈಮಲ್ಲಿ ಅದಕ್ಕೆ ದೊಡ್ಡವ್ರು ಹೇಳ್ತಾರೆ ಎಜುಕೇಶನ್ ವೆರಿ ಇಂಪಾರ್ಟೆಂಟ್ ಅಂತ. ಆ, ಹೇಳ್ಬೇಕು ಅಂದ್ರೆ ನಮ್ಮ ಮಕ್ಕಳಿಗೆ ಹೇಳೋದೇನು ಅಂತಂದ್ರೆ, ಆಡೋ ವಯಸ್ಸಲ್ಲಿ ಆಡ್ಕೊಳ್ಳಿ ಮಕ್ಕಳ, ಕಲಿಯೋ ವಯಸ್ಸಲ್ಲಿ ಚೆನ್ನಾಗಿ ಕಲ್ತ್ಕೊಳ್ಳಿ. ಜವಾಬ್ದಾರಿ ಅನ್ನೋದು ಬೆನ್ನತ್ತಿದಾಗ ನಮ್ಮ ಥರ ನೋಡಿ ಹಿಂಗೆ ಕಾರ್ಯಕ್ರಮಕ್ಕೆ ಓಡೋಡ್ ಬರ್ಬೇಕಾಯ್ತದೆ. ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಯಾಕೆ ಅಂತಂದ್ರೆ ತಂದೆ ತಾಯಿಗಿಂತ ಪ್ರೀತಿ ಕೊಡೋರು ದೇವರು ಸಿಗಲ್ಲ, ದೇವರು ಪ್ರೀತಿ ನಮಗೆ ಕೊಡಲ್ಲ, ಮತ್ತೆ ನಮ್ಮ ಕಷ್ಟಗಳನ್ನ ಕೇಳಲ್ಲ. ತಂದೆ ತಾಯಿಗಳು ಅಷ್ಟೇ ನಮ್ಮ ಪ ಕಷ್ಟಗಳನ್ನ ಕೇಳೋದು ಅಂತ ಹೇಳ್ತೀನಿ.
ಇಲ್ಲ, ಅದೊಂದು ಹೇಳಲೇಬೇಕು.
ಶಿಕ್ಷಕರಿಗೆ ಒಂದ್ ನಿಮಿಷ, ಶಿಕ್ಷಕರಿಗೆ ಹೆಚ್ಚಿನ ಬೆಲೆನ ಕೊಡಿ.
ವಿದ್ಯಾಪೀಠ
ಯಾಕೆ ಅಂತಂದ್ರೆ ನಿಮ್ಮ ಮಕ್ಕಳು ಮೊಬೈಲಲ್ಲಿ ಆಗ್ಲಿ ಊರುಗಳೇ ತಿರುಗಿ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಂಡ್ ಬಂದಿರ್ತಾರೆ. ಆದ್ರೆ ಶಿಕ್ಷಕರು ಆ ವಿಚಾರಗಳಿಗಿಂತ ಜಾಸ್ತಿ ವಿಚಾರಗಳನ್ನ ತಿಳಿಸ್ಬೇಕು ಅಂತ ಹಗಲು ರಾತ್ರಿ ಕಷ್ಟಪಟ್ಟು ಓದ್ಕೊಂಡ್ ಬಂದು ಮಕ್ಕಳಿಗೆ ಪಾಠ ಮಾಡ್ತಾ ಇರ್ತಾರೆ. ಆ ಶಿಕ್ಷಕರಿಗೆ ಮರ್ಯಾದೆ ಕೊಡಿ ಅಂತ ಕೇಳ್ತೀನಿ. Thank you. ಮಾತಾಡಿ.
ಏನಿಲ್ಲ, ನೀವು ಹೇಳಿದ ಪಾಯಿಂಟ್ ನೆನಪಾಯ್ತು. ಈ ಸಂಸ್ಥೆಗೆ ಸೇರಿದ್ಮೇಲೆ ಅವ್ರಿಗೆ ಅಪ್ಪ ಅಮ್ಮನ ಬೆಲೆ ಅಥವಾ ಮನೆಯಲ್ಲಿ ಬೇರೆ ಸಂಬಂಧಗಳು, ಅಣ್ಣ ತಮ್ಮನ ಬೆಲೆ ಎಲ್ಲ ಈಸಿಯಾಗಿ ಕಾಣುತ್ತೆ. ಯಾಕಂದ್ರೆ ಒಂದು ವರ್ಷ ಆಗಿದೆ ಅಷ್ಟೇ ಇನ್ನು ಸ್ಕೂಲ್ ಶುರು ಆಗಿ, ಆಗ್ಲೇ ಒಂದು ಹಾಡಿನ ಮೂಲಕ ಅಪ್ಪ ಅಮ್ಮನ ಬೆಲೆ ಆಗಿರ್ಬೋದು, ಅಣ್ಣ ತಮ್ಮಂದಿರ ಸಂಬಂಧ ಆಗಿರ್ಬೋದು, ಅದ್ರ ಬಗ್ಗೆ ಬಹಳ ಚೆನ್ನಾಗಿ ಒಂದು ನೃತ್ಯವನ್ನ ಮಾಡಿ ಅದನ್ನ ಅರಿವು ಮಾಡಿಕೊಟ್ಟಿದ್ದಾರೆ ನಮ್ಮೆಲ್ಲ ಶಿಕ್ಷಕರು. ಅದಕ್ಕೆ ಅನಂತ ಧನ್ಯವಾದಗಳು. ಈ ಸಂಸ್ಥೆಗೆ ಕರೆಸಿದಂತಹ ಪ್ರತಿಯೊಬ್ಬರಿಗೂ, ಎಲ್ಲ ಟೀಚರ್ಸ್ಗೂ ತುಂಬಾ thanks. ಆಮೇಲೆ ಟೀಚರ್ಸ್ ಅಂತ ಗೊತ್ತಾಗಲ್ಲ, ಪ್ಲೀಸ್ ನೀವು ಒಂದು ಬೋರ್ಡ್ ಹಾಕೊಂಡು ಓಡಾಡಿ, ಎಲ್ಲ ಕಾಲೇಜ್ ಹುಡುಗರ ತರ ಇದ್ದೀರ ಇಲ್ಲಿ.
ಹ್ಞೂ ಕಣಕ್ಕ, ನಮ್ಗೆ ಈ ತರ ಟೀಚರ್ಸ್ ಇದ್ದಿದ್ರೆ ನಾ ಫೇಲ್ ಆಯ್ತಾ ಇರ್ಲಿಲ್ಲ, ದಿನಾ ಸ್ಕೂಲ್ಗೆ ಹೋಗವೆ.
Thank you, thank you so much.
Thank you. ಹಾಗೇನೆ ಈ ಕಾರ್ಯಕ್ರಮಕ್ಕೆ ಬಂದಿರುವಂತ ಎಲ್ಲ ಗಣ್ಯರಿಗೂ ಧನ್ಯವಾದಗಳು. ಅಣ್ಣ ಹೊಂಟೋಗ್ಬಿಟ್ರು, ಬರ್ತಾ ಇದ್ದಾರಾ? ಆಕ್ಚುಲಿ ನಮ್ಮ ಎಲ್ಲ ಅವರ ಸರೌಂಡಿಂಗಲ್ಲಿ ನಡೆಯುವಂತ ಎಲ್ಲ ಕಾರ್ಯಕ್ರಮಗಳಿಗೂ ನಮಗೆ ಕರೆಸಿ ಕಲಾವಿದರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ. Thank you, thank you ಅಣ್ಣ. ಯಾವಾಗಲೂ ನಿಮ್ಮ ಪ್ರೀತಿ ಇದೇ ತರ ಇರಲಿ. Thank you. ನಮ್ಮ ಮದುವೆಗೆಲ್ಲ ಬಂದು ನಮ್ಗೆ ಆಶೀರ್ವಾದ ಕೊಟ್ಟಿದ್ದೀರಾ. ನಿಮ್ಮ ಪ್ರೀತಿ ಸದಾ ಹೀಗೆ ಇರಲಿ ಅಣ್ಣ. Thank you.
ಹಾಗೆ ನಮ್ಮ ನಿರೂಪಕರ ಬಗ್ಗೆ ಹೇಳಲೇಬೇಕು. ಆಗ್ಲಿಂದ ಅಷ್ಟು ಸ್ಪಷ್ಟವಾಗಿ ಕನ್ನಡವನ್ನ ಮಾತಾಡ್ತಾ ಎಲ್ರೂ ರಂಜಿಸಿದ್ದಾರೆ. ಅವ್ರಿಗೆ ಬರ್ಲಿ ಜೋರು ಚಪ್ಪಾಳೆ ನನ್ನ ಆತ್ಮೀಯ ಸ್ನೇಹಿತೆ ಆದಂತಹ ಸೌಮ್ಯ ಅವ್ರಿಗೆ. Thank you Soumya.
Thank you so much. ಈಗ ಇವರಿಬ್ಬರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ ಗೌರವ ಸಮರ್ಪಣೆ. ಆ, ನಮ್ಮ ಜೋಡಿಗಳು ಇಬ್ರಿಗೂ ಒಳ್ಳೇದಾಗ್ಲಿ. ತುಂಬಾ ಗಾಸಿಪ್ಗಳಿತ್ತು ಹಾಗೆ ಹೀಗೆ ಅಂತ ಏನೇ ಬೇಕಾದ್ರೂ ಇರ್ಲಿ, ಅದೆಲ್ಲವನ್ನ ಮೀರಿ ಸಿಗೋದು ಪ್ರೀತಿ ಮಾತ್ರ ಜೀವನದಲ್ಲಿ. ಸೊ ನಿಮ್ಮಿಬ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ಕಾರ್ಯಕ್ರಮದ ಪರವಾಗಿ ನಾವೆಲ್ಲರೂ ಹಾರೈಸೋಣ. ಸುಷ್ಮಿತಾ ಹಾಗೂ ಜಗಪ್ಪ ಅವರಿಗೆ ಬರ್ಲಿ ಜೋರಾದ ಚಪ್ಪಾಳೆ.
ಕಾಪೆ,
ದಯವಿಟ್ಟು ಸುಷ್ಮಿತಾ ಮತ್ತೆ ಜಗಪ್ಪ ಅವರು ಇಲ್ಲೇ ಇರ್ಬೇಕು. ಆ, ಜಗಪ್ಪ ಅವರೇ, ನಿಮಗೋಸ್ಕರ ಓಕೆ ಕುದೂರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಬಳಗದಿಂದ ಜಗಪ್ಪ ಅವರಿಗೆ ಗೌರವ ಸಮರ್ಪಣೆ. ದಯವಿಟ್ಟು ಆ, ಇಬ್- ಆ, ಜಗಪ್ಪ ಅವರೇ ನೋಡಿ, ನಿಮ್ಮ ಅಭಿಮಾನಿಗಳು ಎಲ್ಲೆಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ಅಲ್ವಾ?
thank you, thank you sir.
Kudur Puneeth.